ಎಲ್ಲ ನೆಚ್ಚಿನ ಅಂಗನವಾಡಿ ಕಾರ್ಯಕರ್ತರಿಗೆ ಹಾಗೂ ಸ್ನೇಹಿತರಿಗೆ ನಮಸ್ಕಾರಗಳು. ಇಲ್ಲಿ ಇವತ್ತು ಪೋಷನ್ ಟ್ರ್ಯಾಕರಿಗೆ ಬಂದಿಲ್ಲ, ಇವತ್ತು ಪೋಷನ್ ಪಕ್ವಾಡಕ್ಕೆ ಬಂದಿದ್ದೀನಿ. ಅದಕ್ಕೆ ನೀವೇನು ಮಾಡಬೇಕಾಗತ್ತೆ, ಗೂಗಲಲ್ಲಿ ಹೋಗಿ ಪೋಷನ್ pakhwada ಅಥವಾ ಪೋಷನ್ ಜನ್ ಆಂದೋಲನ್, ಪೋಷನ್ pakhwada ಜನ್ ಆಂದೋಲನ್ ಅಂತ ಹೊಡೆದ್ರೆ ಕ್ಲೀನಾಗಿ ಅದು ಪೇಜ್ ಓಪನ್ ಆಗುತ್ತೆ. ಸೊ ಇದಿಷ್ಟು ಮಾಡ್ತಿದ್ದಂಗೆ ಅಲ್ಲಿ ಕೆಳಗಡೆ ಕಾಣಿಸ್ಕೊಳ್ಳುತ್ತೆ. ಕಾಣಿಸ್ಕೊಳ್ಳ ತಕ್ಷಣ ಅದ್ರ ಮೇಲೆ ಕ್ಲಿಕ್ ಮಾಡಿ. ಚಂದ ಅದಂತೂ ಪೂರ್ತಿ ಹೊಡೆಯೋದೇ ಬೇಡ ಅಲ್ವಾ? ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಬೇಗ ಓಪನ್ ಆಗುತ್ತೆ. ಸೊ ಓಪನ್ ಮೇಲೆ ಫಸ್ಟ್ ಒನ್ನು ಫಸ್ಟ್ ಮೇಲ್ಗಡೆ ಪೋಷನ್ pakhwada ಅಂತ ಬರುತ್ತಲ್ಲ, ನಮ್ಮ ಈ ಲೋಗೋ ಕಾಣಿಸುತ್ತಲ್ಲ ಪೋಷನ್ ಟ್ರ್ಯಾಕರ್ದು, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ್ಮೇಲೆ ಪೋಷನ್ ಟ್ರ್ಯಾಕರ್ ಅಂತ ಕಾಣಿಸುತ್ತೆ, ಈ ಪೇಜ್ ಕಾಣಿಸುತ್ತೆ, ಅಲ್ಲಿ ಬಿಡಿ. ನೆಕ್ಸ್ಟ್ ಏನು ಮಾಡಿ, ಮೂರು ಗೆರೆ ಮೇಲ್ಗಡೆ ಜನ ಆಂದೋಲನ ಮೇಲ್ಗಡೆ ಮೂರು ಮೂರು ಗೆರೆ ಅಡ್ಡಗೆರೆ ಕಾಣಿಸುತ್ತೆ. ಇಲ್ಲಿ ಈ ಅಡ್ಡಗೆರೆ ಮೇಲೆ ಕ್ಲಿಕ್ ಮಾಡಿ ಓಪನ್ ಅಂತ ಡಾಟಾ ಎಂಟ್ರಿ ಲಾಗಿನ್ ಅಂತ ಕೇಳುತ್ತೆ. ಇಲ್ಲಿ ಪಾಸ್ವರ್ಡ್ ನಾವು ಮುಂಚೆನೇ ಹಿಂದೊಂದು ಸತಿ ಮಾಡಿದ್ವಿ, ಸೇಮ್ ಪಾಸ್ವರ್ಡ್, ಎಲ್ಲೂ ಚೇಂಜಸ್ ಇಲ್ಲ ಅಲ್ಲ. ಅದೇ ಥರನೇ ನೀವೇನು ಮಾಡಿ, ಆ್ಯಕ್ಟಿವಿಟಿ ಪಾರ್ಟಿಪೇ ಪಾರ್ಟಿಸಿಪೇಷನ್ ಫಾರ್ಮ್ ಅಂತ ಇದೆ, ಸೆಲೆಕ್ಟ್ ಟೀಮ್ ಅಂತ ಮಾಡ್ಕೊಳ್ಳಿ. ನಾವು ಇಷ್ಟರೊಳಗೆ ನಾವು ಸುಮಾರು ಸತಿ ಮಾಡಿದ್ದೀವಿ, ಇದು ಜಸ್ಟ್ ಒಂದು ಇನ್ಫಾರ್ಮೇಷನಿಗೆ ಒಂದು ಹಾಕ್ತೀನಿ. Okay, focus on first thousand days ಅಂತ ಹೇಳಿದೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಇಲ್ಲಿ ಲೆವೆಲ್ ಕೇಳಿದ್ದಾರೆ, A W C level, block level ಆದರೆ ತಾಲೂಕು ಲೆವೆಲ್ ಆಗುತ್ತೆ, ಎ ಡಬ್ಲ್ಯೂ ಸಿ ಆದರೆ ಅಂಗನವಾಡಿ ಲೆವೆಲಲ್ಲಾಗುತ್ತೆ. ಓಕೆ, ಈಗ ಸೆಲೆಕ್ಟ್ ಅಂಗನವಾಡಿಗಳು ಬರುತ್ತೆ. ಸೆಲೆಕ್ಟ್ ಅಂಗನವಾಡಿ ಮಾಡಾದಮೇಲೆ ನೆಕ್ಸ್ಟ್ ಒನ್ ಆ್ಯಕ್ಟಿವಿಟಿ ಬರುತ್ತೆ. ಸೊ ಆ್ಯಕ್ಟಿವಿಟಿ ಆದಮೇಲೆ ಓಕೆ, ಆ್ಯಕ್ಟಿವಿಟಿ ಕೊಟ್ಟೆ. ಆ್ಯಕ್ಟಿವಿಟಿ ಕೊಟ್ಟಾದಮೇಲೆ ನೆಕ್ಸ್ಟ್ ಏನು ಬಂತು, ಡೇಟ್ ಕೇಳುತ್ತೆ, ಫ್ರಮ್ ಡೇಟು ಟು ಡೇಟು ಎಲ್ಲ ಇವತ್ತಿಂದೇ ಕೊಡಿ. ಓಕೆ, ಆಮೇಲೆ ಮತ್ತೆ ತಿರುಗಿ ಇಲ್ಲಿ ಆ್ಯಕ್ಟಿವಿಟಿ ಸೆಲೆಕ್ಟ್ ಮಾಡಿದಾಗ growth monitoring session of pregnant women ಅಂತ ಹೇಳುತ್ತೆ. ಅಂದರೆ ಅವ್ರದ್ದು ಗ್ರೋತ್ ನಾವು ಇದು ಮಾಡಬೇಕು. ಇಲ್ಲಿ ಎಷ್ಟು ಜನ ಭಾಗವಹಿಸಿದ್ರು, ಎಷ್ಟು ಜನ ಮಹಿಳೆಯರು ಭಾಗವಹಿಸಿದ್ರು, ಎಷ್ಟು ಜನ ಗಂಡಸರು ಭಾಗವಹಿಸಿದ್ರು, ಎಷ್ಟು ಜನ ಮಕ್ಕಳಿದ್ರು, ಎಷ್ಟು ಜನ ಗಂಡು ಮಕ್ಕಳು ಹೆಣ್ಣು ಮಕ್ಕಳಿದ್ರು, ಅಡಾಲಸೆಂಟ್ ಗರ್ಲ್ಸ್ ಕಿಶೋರಿಯರು ಎಷ್ಟು ಜನ ಇದ್ದರು ಅಂತ ಹೇಳ್ಬಿಟ್ಟು ಇದೆಷ್ಟು ಅಟೆಂಡ್ ಮಾಡಿ ಆಮೇಲೆ ಏನು ಮಾಡಬೇಕು, ಸಬ್ಮಿಟ್ ಮಾಡಬೇಕು. ಫೋಟೋ ಇದ್ದರೆ ಹಾ ಸಬ್ಮಿಟ್ ಕೊಡಿ, ಫೋಟೋ ಇಲ್ಲ ಅಂತಂದರೆ ಹಾಗೆ ಸಬ್ಮಿಟ್ ಕೊಡಿ, ತಗೊಳುತ್ತೆ. ಇವತ್ತು ಒಂದು ದಿನದಲ್ಲಿ ನಾವು ಐದು ಆ್ಯಕ್ಟಿವಿಟಿ ಮಾಡಬೇಕು. ಆ್ಯಕ್ಚುಲಿ ನಮಗೆ ಹೇಳ್ತಿರೋದು ಏನಂದರೆ ಎಂಟರಿಂದ ಹದಿನಾಲ್ಕುವರೆಗೂ ಡ್ಯೂಟಿ ಅಂಗನವಾಡಿಗಳಿರ್ತಾವಲ್ಲ, ಹದಿನೆಂಟರಿಂದ ಎಂಟರಿಂದ ಹದಿನಾಲ್ಕುವರೆಗೂ ಮಾಡಿ ಅಂತೇಳಿ ಸೂಚನೆ ಇದೆ. ಸೊ ಒಂದು ದಿನದಲ್ಲಿ ನಾವು ಐದು ಆ್ಯಕ್ಟಿವಿಟಿವನ್ನು ಮಾಡಬೇಕಾಗತ್ತೆ. ಸೊ ಈ ಸತಿ ಏನಾಗಿದೆ, ಸೊ ಸಕ್ಸಸ್ಫುಲಿ ಸಬ್ಮಿಟೆಡ್. ಈ ಥರ ನಾನು ನಿಮ್ಗೆ ಐದು ಆ್ಯಕ್ಟಿವಿಟಿನ ತೋರಿಸ್ತೀನಿ. ಅದರ ಜೊತೆಗೆ ಇದರದ್ದು ಉದ್ದೇಶ ಏನು, ಪೋಷನ್ ಪಖ್ವಾಡದ ಉದ್ದೇಶ ಏನು, ಹಾಗೆ ಇದರದ ಥೀಮ್ ಏನು, ಎರಡು ಸಾವಿರದ ಇಪ್ಪತ್ತೈದರ ಥೀಮ್ ಏನು ಅಂತ ಹೇಳಿ ಕೇಳ್ತಾ ಇದೆ. ಸೊ ಇಲ್ಲಿ ಏನು ಕೇಳ್ತಿದೆ, ಫೋಕ focus on the first thousand day of a child life. ಸಾವಿರ ದಿನಗಳನ್ನು ನಾವು ಅದರ ಮೇಲೆ ಗಮನ ಹರಿಸ್ಬೇಕಾಗತ್ತೆ. ಎಲ್ಲಿ ತಾಯಿ ಗರ್ಭಿಣಿ ಆದಾಳಿಂದ ಹಿಡಿದು ಮಗು ಮೂರು ವರ್ಷ ಆರು ವರ್ಷ ಆಗೋ ತನಕನೂ ನಾವು ನಮ್ಮದೇ ಆದ ಜವಾಬ್ದಾರಿಗಳು ಹಾಕಿರುತ್ತೆ. ನಾವು ಅಂಗನವಾಡಿಯಲ್ಲಿ ಇದ್ದಾಗ ಆರು ವರ್ಷ ಆಗೋ ತನಕ ನಮ್ಮದು ಅಲ್ಲಿವರೆಗೂ ನಾವು ಅದರ ಮೇಲೆ ಗಮನ ಹರಿಸ್ಬೇಕಾಗತ್ತೆ. ಅದರ ಮೇಲೆ ನಾವು ಜಾಸ್ತಿ ಕೇಂದ್ರೀಕೃತವಾಗಿ ಅದನ್ನು ನಾವು ತುಂಬ ಚೆನ್ನಾಗಿ ನೋಡ್ಕೋಬೇಕಾಗತ್ತೆ. ಸೊ ಇದು ಫಸ್ಟ್ ಒನ್. ಸೆಕೆಂಡ್ ಒನ್ ಕೇಳಿದ್ದಾರೆ, popularisation of beneficiary module in the P T app, ಅಂದರೆ ಪೋಷನ್ ಟ್ರ್ಯಾಕರ್ ಆ್ಯಪ್. ಏನು ಯಾಕೆ ಅಂತಂದರೆ ಅವರಿಗೆ ನಾವು ಹೆಚ್ಚು ಹೆಚ್ಚು ಜನನ ನಾವು ಈ ಇದಕ್ಕೆ ನಾವು ಅಳವಡಿಸ್ಕೋಬೇಕು. ಈ ಸ್ಕೀಮಿಗೆ, ಪೋಷನ್ ಟ್ರ್ಯಾಕರ್ ಸ್ಕೀಮಿಗೆ ನಾವು ಅಳವಡಿಸ್ಕೋಬೇಕು. ಅವರಾಗಿ ಸ್ವತಂತ್ರವಾಗಿ ಬಂದು ನಾವಿಲ್ಲಿ ರಿಜಿಸ್ಟರ್ ಆಗಬೇಕು, ನಾವು ಫುಡ್ ತಗೋಬೇಕು, ನಮ್ಮ ಮಕ್ಕಳನ್ನು ನಾವು ಇಂಪ್ರೂವ್ ಮಾಡಬೇಕು, ನಮ್ಮ ಅಂಗನವಾಡಿಲಿರ್ತಕ್ಕಂಥ ಫುಡ್ಡು ಅವರಿಗೆ ತುಂಬ ಇಂಪ್ರೂವ್ಮೆಂಟ್ ಆಗಬೇಕು ಅನ್ನೋದು ಅವರಿಗೆ ಗೊತ್ತಾಗಬೇಕು. ಇದಕ್ಕೆ ಅವರೇ ಉತ್ತೇಜಿತವಾಗಿ ಅವ್ರು ಬರಬೇಕು ಅಂತ second one. Third one, management of malnutrition through C M A M module ಅಂತ ಇದೆ. ಅಂದರೆ C M A M module ಅಂದರೆ community management of acute malnu malnutrition. ಅಂದರೆ ಇಲ್ಲಿ ಏನಂತಂದರೆ ಸ್ಯಾಮ್ ಮಕ್ಕಳಂತಕ್ಕಂಥ ನಾವನ್ನು ಅದರದ್ದೇ ಆದ ಒಂದು ನಾವನ್ನು ಐಡೆಂಟಿಫಿಕೇಷನ್ ಮಾಡಬೇಕು. ಬೇಗ ಐಡೆಂಟಿಫಿಕೇಷನ್ ಮಾಡ್ತೀವಿ, ಕರೆಕ್ಟಾಗಿ ಟ್ರೀಟ್ಮೆಂಟ್ ಕೊಡ್ತೀವಿ, ಆಮೇಲೆ ಅವರಿಗೆ ಸರಿಯಾದ ಒಂದು ಕೇರನ್ನು ತಗೊಳ್ತೀವಿ ಆ ಟೈಮಿಗೆ. ಹಾಗಾಗಿ ಈ ಒಂದು ಆ್ಯಪಿಂದ, ಈ ಒಂದು ಇದರಿಂದ ಮಕ್ಕಳು ಯಾವ ತೂಕದಲ್ಲಿದೆ, ಯಾವ ಹಂತದಲ್ಲಿದೆ ಅಂತ ಗೊತ್ತಾಗುತ್ತೆ. ತಂದೆ ತಾಯಂದಿರು ನಾವು ಅವರಿಗೆ ಎಜುಕೇಟ್ ಮಾಡ್ತೀವಿ. ಹಾಗೆ ಅವರಿಗೆ ನಾವು ಪೋಷಣ ಪೌಷ್ಟಿಕಾಂಶಗಳನ್ನು ನಾವು ಕೊಡ್ತಾ ಬರ್ತೀವಿ. ಇದು ಇದು ನಾವು ಮಾಡ್ತಕ್ಕಂಥದ್ದು. ಈಗ ಯಾಕೆ ನಾವು ಇದನ್ನು ನಾವು ಮಾಡ್ತಾಯಿದ್ದೀವಿ ಅಂತಂದರೆ, ಇದನ್ನು ನಾವು ಜನ ಸೇರಿಸ್ಬಿಟ್ಟು ಈ ವಿಷಯಗಳನ್ನು ಹೇಳಬೇಕು. ಸಾವಿರ ದಿನಗಳೆಂದರೆ ಏನು, ಆಮೇಲೆ ಈ ಬೆನಿಫಿಷಿ ಪಾಪ್ಯುಲೈಸೇಷನ್ ನಾವು ಯಾಕೆ ನಾವು ಇದನ್ನ ಜೊತೆ ತೊಡಗಿಸ್ಕೋಬೇಕು, ನಮಗೆ ಇದರಿಂದ ಅಂಗನವಾಡಿಗಳಿಂದ ಏನು ಉಪಯೋಗ ಅಂತ ಹೇಳಿಬಿಟ್ಟು ನಾವು ಈ ಮಾಹಿತಿಯನ್ನು ತಾಯಂದಿರಿಗೆ ನಾವು ತಿಳಿಸ್ಬೇಕಾಗತ್ತೆ. ಹಾಗಾಗಿ ಈ ಪೋಷಣ್ ಪಖ್ವಾಡನ ನಾವು ಮಾಡ್ತಾ ಇರೋದು. Second one, sorry for last one, fourth one, healthy lifestyle of address childhood obesity. ಮಕ್ಕಳು ಒಬೆಸಿಟಿಯಲ್ಲಿ ಇರ್ತವೆ, ಕೆಲವು ಮಕ್ಕಳು ತುಂಬ ದಪ್ಪ ಹೋಗಿಟ್ಟು ಹುಟ್ಟಿಟ್ಬಿಟ್ಟಿರ್ತವೆ, ಹೆವಿ ವೆಯ್ಟ್ ಇರುತ್ತೆ. ಸೊ ಅದನ್ನು ನಾವು ಅದನ್ನು ಏನು ಮಾಡಬೇಕು, ಅದು ಲೈಫ್ ಸ್ಟೈಲ್ಸ್ಗಳನ್ನು ನಾವು ಚೇಂಜ್ ಮಾಡಬೇಕು, ಒಬೆಸಿಟಿಯನ್ನು ಕಮ್ಮಿ ಮಾಡಬೇಕು, ಲೈಫ್ ಸ್ಟೈಲ್ಸ್ಗಳನ್ನು ಕಮ್ಮಿ ಮಾಡಬೇಕು. ತಾಯಂದಿರಿಗೆ ತಂದೆಯಂದಿರಿಗೆ ನಾವು ಎಜುಕೇಟ್ ಮಾಡಬೇಕು, ನೀವು ಹೇಗೆ ಇದನ್ನೆಲ್ಲ ನಿಭಾಯಿಸ್ಕೊಂಡು ಹೋಗ್ತಿದ್ದೀರಾ, ಹೇಗೆ ನೀವು ಇದನ್ನೆಲ್ಲ ಪರಿಪಕ್ವವಾಗಿ ಮಕ್ಕಳನ್ನು ನೀವು ತಯಾರಿ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಇದನ್ನು ಈ ರೀತಿಯಾಗಿ ಅವರಿಗೆ ಎಜುಕೇಟ್ ಮಾಡಬೇಕಾಗತ್ತೆ. ಸೊ ಇದಕ್ಕೋಸ್ಕರ ನಾವು ಪೋಷಣ್ ಪಖ್ವಾಡನ ನಾವು ತಾಯಂದಿರ ಸಭೆಯಲ್ಲಿ ಕರೆದು ಅಥವಾ ಇದರದ್ದೇ ಒಂದು ಪೋಷಣ ಅಭಿಯಾನದೇ ಒಂದು ನಾವು ಮಕ್ಕಳನ್ನು ತಾಯಂದಿರನ್ನು ಕರೆದುಬಿಟ್ಟು ಅವರಿಗೆ ನಾವು ಎಜುಕೇಟ್ ಮಾಡಬೇಕು. ಒಂದಾಯಿತು. ಇನ್ನೊಂದು ಏನಪ್ಪ ಅಂತಂದರೆ, ಇದನ್ನು ನಾವು ಪೋಷನ್ ಟ್ರ್ಯಾಕರಲ್ಲಿ ಅಳವಡಿಸ್ಬೇಕಾಗತ್ತೆ. ಏನಂತ ಅಳವಡಿಸ್ಬೇಕು, ಮಗು ಸ್ಯಾಮಲ್ ಇದೆಯೋ, ಮ್ಯಾಮಲ್ ಇದೆಯೋ, ನಾರ್ಮಲ್ ಇದೆಯೋ, ಇದನ್ನು ನಾವು ಅದನ್ನು ಅವರಿಗೆ ತೋರಿಸ್ಬೇಕಾಗತ್ತೆ. ಹೇಗಿದೆ ಈ ಮಗು, ಎಷ್ಟು ಹೆಲ್ದಿಯಾಗಿದೆ, ಮಸ್ಟ್ ಮಗು ಎಷ್ಟು ವೀಕ್ ಆಗಿದೆ, ನಾವು ಎಲ್ಲೆಲ್ಲಿ ಅವರನ್ನು ಯಾವ ರೀತಿಯಾಗಿ ತಯಾರು ಮಾಡಬೇಕು ಅನ್ನೋದು ರೀತಿಯಲ್ಲಿ ನಾವು ಇದಿಷ್ಟಾಗುತ್ತೆ. ಇದೇ ಈ ಈ ಈ ಸಲ ಪೋಷಣ್ ಪಖ್ವಾಡ ಥೀಮ್ನ ಎರಡು ಸಾವಿರದ ಇಪ್ಪತ್ತೈದು ಥೀಮನ್ನ ಉದ್ದೇಶ, ಈ ನಾಲ್ಕು ಉದ್ದೇಶಗಳನ್ನು ಇಟ್ಟುಕೊಂಡು ಪ ಪ್ರೋಗ್ರಾಮ್ಗಳನ್ನು ಮಾಡಿಬಿಟ್ಟು ಅದನ್ನು ಜನ್ ಆಂದೋಲನಲ್ಲಿ ನಾವು ಅಪ್ಲೋಡ್ ಮಾಡಬೇಕಾಗತ್ತೆ. ಫೋಟೋಸ್ ಇದ್ದರೆ ಫೋಟೋಸನ್ನು ಅಪ್ಲೋಡ್ ಮಾಡಿ, ಇಲ್ಲ ಸಂಖ್ಯೆ ಇದ್ದರೆ ಸಂಖ್ಯೆಗಳನ್ನು ಅಪ್ಲೋಡ್ ಮಾಡಿ ಮುಗಿಸಿ. ನಾನಿಲ್ಲಿ ಐದು ಆ್ಯಕ್ಟಿವಿಟಿ ಮಾಡ್ತೀನಿ. ಪ್ರತಿದಿನ ಒಂದೊಂದು ಒಂದೊಂದು ಆ್ಯಕ್ಟಿವಿಟಿಗಳನ್ನು ತಗೊಂಡು, ಒಂದೊಂದು ಥೀಮನ್ನ ತಗೊಂಡು, ಇವತ್ತು ತೌಸಂಡ್ ಡೇಸ್ ಥೀಮ್ ತೊಗೊಂಡು ನೆಕ್ಸ್ಟ್ ಒನ್ ಬೇರೆ ಥೀಮ್ ತೊಗೊಳ್ಳಿ. ಸೊ ಈ ಥರ ಥೀಮ್ನ ಬೇರೆ ತೊಗೊಳ್ಳಿ, ಅಥವಾ ಒಂದೇ ಥೀಮ್ ಇದ್ದರೆ ಬೇರೆ ಬೇರೆ ಆ್ಯಕ್ಟಿವಿಟೀಸ್ಗಳನ್ನು ಇರ್ತವೆ, ಅದನ್ನು ನೀವು ಮಾಡ್ಕೊಳ್ಳಿ. ಇದು ತುಂಬ ಲಾಂಗ್ ವಿಡಿಯೋ ಆಯಿತು ನಿಮ್ಗೆ ಅನಿಸುತ್ತೆ, ಇದು ಲಾಂಗ್ ವಿಡಿಯೋ ಆಯಿತು, ಇವ್ರು ಏನೋ ಹೇಳಿದ್ದೇ ಹೇಳ್ತಾರೆ. ಬಟ್ ಇದಿಷ್ಟು ಏನು ವಿಷಯ ಹೇಳಿದ್ನಲ್ಲ, ಈ ಆವೃತ್ತಿಗಳು ಏನು ಇಂಪ್ರೂವ್ಮೆಂಟ್ ಮಾಡಬೇಕು ಅಂತ ಹೇಳಿದ್ನಲ್ಲ, ಇದು ನಿಮಗೆ ಈ ವಿಷಯ ತಿಳಿದಿರಲಿ. ಎಷ್ಟು ಜನ ಗೊತ್ತಿತ್ತು ಈ ಆವೃತ್ತಿಗಳು ಅಥವಾ ಥೀಮನ್ನು ಎಷ್ಟು ಜನ ಗೊತ್ತಿತ್ತು ಅಂತೇಳಿ ಕಮೆಂಟ್ ಮಾಡ್ತೀರಾ? ಸೊ ಇದಿಷ್ಟು ಆಯಿತು. ನಾನು ಇವತ್ತಿನ ಒಂದು ಜನ ಆಂದೋಲನಲ್ಲಿ ಕಂಪ್ಲೀಟ್ ಫೈವ್ ಪ್ರೋಗ್ರಾಮ್ಸ್ ಮಾಡ್ತೀನಿ. ಅದನ್ನು ಲಾಸ್ಟ್ ಟೈಮ್ ತೋರಿಸಿದ್ದೆ ನಿಮ್ಮ ಅದನ್ನು ಹೇಗೆ ನೋಡ್ಕೋಬೇಕು ಅಂತ ಹೇಳಿ. ಬಟ್ ನಾನು ತೋರಿಸೋಣ ಅಂತಂದರೆ ಇವತ್ತು ನಂಗೆ ತೋರಿಸಿಲ್ಲ, ಯಾಕೆಂದರೆ ಇದನ್ನು ಎಂಟ್ರಿ ಮಾಡಿದ ತಕ್ಷಣ ಅದು ನೋಡೋಕ್ಕೆ ಹೋದೆ, ಅದು ಬೇಗ ತೋರಿಸೋದಿಲ್ಲ. ನಾನು ಫೈವ್ ಆ್ಯಕ್ಟಿವಿಟೀಸನ್ನು ಮಾಡಿ ಮಾಡಿದ್ದೀನಿ. ಸೊ ಇದೇ ಥರನೇ ನೀವು ಏನು ಮಾಡಿ, ಪ್ರತಿದಿನ ಇದೇ ಥರನೇ ಅಪ್ಲೋಡ್ ಮಾಡಿ ಹದಿನಾಲ್ಕುವರೆಗೂ ಮಾಡಿ ನಮ್ಮ ಭಾಗದ ಕರ್ತವ್ಯನ ನಾವು ಮಾಡಿ ಮುಗಿಸ್ಬೇಕು. ನಾನು ಮಾಡಿದ್ದೀನೋ ಇಲ್ಲ ಅಂತ ಕನ್ಫರ್ಮ್ ಮಾಡ್ಕೊಳ್ಳೋಕ್ಕೆ ಮತ್ತೆ ಎಂಟ್ರಿ ಮಾಡಿದೆ, ಬರೀ ಐದು ಆ್ಯಕ್ಟಿವಿಟಿ ಮಾತ್ರ ಮಾಡಲಿಕ್ಕಾಗತ್ತೆ ಅಂತ ಹೇಳ್ಬಿಟ್ಟು ತೋರಿಸಿ ಅದಕ್ಕೆ ವಾಪಸ್ ಬಂತು. ಓಕೆ, ಈ ಮಾಹಿತಿ ತುಂಬ ಉಪಯುಕ್ತ ಆಯಿತು ಅಂತ ಭಾವಿಸುತ್ತೇನೆ. ಮತ್ತೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.